Muddebihal ಪಟ್ಟಣದ ಎಪಿಎಂಸಿ ಯಾರ್ಡ್ನಲ್ಲಿರುವ the Karnataka Urban Cooperative Bank ಸಭಾಭವನದಲ್ಲಿ ನ್ಯಾಯಬೆಲೆ ಅಂಗಡಿ ವರ್ತಕರ ಜುಲೈ ಮಾಸಿಕ ಸಭೆ ಜರುಗಿತು. ತಹಶೀಲ್ದಾರ್ ಮುದ್ದೇಬಿಹಾಳ್ ಹಾಗೂ ಅಧ್ಯಕ್ಷರು ಮುದ್ದೇಬಿಹಾಳ್ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಇವರುಗಳ ಜಂಟಿ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ಆಹಾರ ಶಾಖೆಗೆ ಸಂಬಂಧಿಸಿದ ಹಲವು ವಿಷಯಗಳ ಕುರಿತು ಚರ್ಚೆ ನಡೆಸಲಾಯಿತು. ಇದೇ ವೇಳೆ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ಅವರು, ಇತ್ತೀಚೆಗೆ ಪಡಿತದಾರರು ಸರಿಯಾದ ಸಮಯಕ್ಕೆ ಪಡಿತ ಚೀಟಿ ಪಡೆಯುತ್ತಿಲ್ಲ. ಹಾಗಾಗಿ ಅಲ್ಲಿ ಎಲ್ಲ ಪಡಿತದಾರರು ನಿಗದಿ ಸಮಯದಲ್ಲಿಯೇ ಚೀಟಿ ಪಡೆಯಬೇಕು ಎಂದರು. ಜೊತೆಗೆ ಪಡಿತದಾರರಲ್ಲಿ ಈ ಕುರಿತು ಜಾಗೃತ ಮೂಡಿಸುವ ಕೆಲಸ ಆಗಬೇಕು ಎಂದರು.
ಮಾಡ್ಬೇಕಂದ್ರೆ ಪ್ರತಿ ತಿಂಗಳ ಚೀಟಿ ಮಾಡುವ ವ್ಯವಸ್ಥೆ ಇದೆ. ಈಗ ಚೀಟಿ ತಪ್ಪಿಸದೆ ಚೀಟಿಯನ್ನು ಮಾಡೋದು. ಚೀಟಿ ಇರ್ಲ ಇವ್ರ ಹತ್ರ ಹೋಗ್ತಾರ, ನ್ಯಾಯಬೆಲೆ ಅಂಗಡಿಯವ್ರ ಹತ್ರ, ಗೌಡ್ರ ನನಗೆ ರೇಷನ್ ಕೊಟ್ಟಿಲ್ರಿ ಅಧ್ಯಕ್ಷರ ಅಂತ ಹೇಳ್ತಾರ. ಇವ್ರಿಗೆ ಹಚ್ಚಿ ಕೇಳಿದ್ರೆ ಇಲ್ರಿ ಅವ ಚೀಟಿನ ಮಾಡಿಲ್ಲ ಈ ತಿಂಗಳ ನನ್ನ ಹತ್ರ ಮಾಲ್ ಕೇಳಕ್ ಬಂದಾನ, ಚೀಟಿ ಮಾಡಿದ್ರೆ ಮಾಲ್ ಬರುತ್ತೆ ಅಧ್ಯಕ್ಷರ, ಇಲ್ಲಿ ಎಲ್ಲಿಂದ ಕೊಡೋಣ ನಾವು? ಈ ವ್ಯವಸ್ಥೆ ಗೌರ್ಮೆಂಟ್ ಮಾಡಿದ. ಇದು ನಾವು ಜನರಿಗೆ ತಿಳುವಳಿಕೆ ತರಬೇಕು. ಜನರಿಗೆ ತಿಳುವಳಿಕೆ ತಂದ್ರೆ ನ್ಯಾಯಬೆಲೆ ಅಂಗಡಿಯವರು ಚೀಟಿ ಮಾಡಿದ್ರೆ ಕರೆಕ್ಟಾಗಿ ಮಾಲ್ ಕೊಡ್ತಾರೆ ಅವ್ರಿಗೆ.
ಇನ್ನು ತಾಲೂಕಾ ಗ್ಯಾರಂಟಿ ಸದಸ್ಯರಾದ ಹುಸೇನ್ ಬಾಷಾ ಸಾಲಿಮನಿ ಅವರು ಮಾತನಾಡಿ, ಇತ್ತೀಚೆಗೆ ಅನ್ನಭಾಗ್ಯ ಯೋಜನೆಗೆ ಕನ್ನ ಹಾಕುವಂತ ಕೆಲಸ ನಡೆಯುತ್ತಿದೆ. ಕೆಲವರು ಬೇರೆ ರಾಜ್ಯಕ್ಕೆ ಅಕ್ಕಿಯನ್ನು ಮಾರಾಟ ಮಾಡುತ್ತಿರುವ ಬಗ್ಗೆ ಆರೋಪ ಕೇಳಿಬಂದಿವೆ. ದಯವಿಟ್ಟು ಅದನ್ನು ಮಾಡಬೇಡಿ, ಸರ್ಕಾರದ ಸುತ್ತೋಲೆ ಪ್ರಕಾರ ಕೆಲಸ ಮಾಡಿ ಎಂದು ಹೇಳಿದರು.
ನಿಮ್ಮಲ್ಲಿರುವಂತ ಪಡಿತರ ಚೀಟಿ ನೂರ ಆಗಿರ್ಬೋದು, ಎರಡ್ನೂರ ಆಗಿರ್ಬೋದು, ಐನೂರ ಆಗಿರ್ಬೋದು, ಸಾವಿರ ಆಗಿರ್ಬೋದು. ಆ ಜನರಿಗೆ ತಾವು ಹಗಲಿರುಳು ಅನ್ನದೇ ಸೇವೆಯನ್ನ ನೀಡ್ತಾ ಇದ್ದೀರಿ. ತಮ್ಮ ಸೇವೆಗೆ ನಾವೆಲ್ಲರೂ ಚಿರಋಣಿ. ನಿಮ್ಮಲ್ಲಿ ಆ ಭಾವನೆ ಏನಾಗಿದೆಯಪ್ಪ ಅಂತಂದ್ರೆ, ಇವ್ರು ಯಾರನ್ನು ಅಂತ ಗುರುತಿಸುವಂತದ್ದು ತಮ್ಮಲ್ಲಿ ಇರುತ್ತೆ. ಯಾರಾದ್ರೂ ತಮ್ಮ ನ್ಯಾಯಬೆಲೆ ಅಂಗಡಿಗೆ ಒಂದ್ ತಿಂಗಳು ಅಥವಾ ಎರಡು ತಿಂಗಳು ಬರದೇ ಇದ್ದಾಗ ದಯವಿಟ್ಟು ತಾವು ಅದೇ ಒಂದು ವಾರ್ಡಿನಲ್ಲಿ ಅಥವಾ ಏರಿಯಾದಲ್ಲಿ ಇರ್ತೀರಿ, ಅವ್ರು ಯಾಕೆ ಬರಲಿಲ್ಲ ಏನನ್ನುವಂಥದ್ದು ಸ್ವಲ್ಪ ನೀವು ವಿಚಾರಣೆ ಮಾಡ್ಕೊರಿ.
ಇತ್ತ ಮತ್ತೋರ್ವ ಗ್ಯಾರಂಟಿ ಸದಸ್ಯರಾದ ಬುಡ್ಡೇಸಾಬ್ ಚಪ್ಪರ್ಬಂದ್ ಅವರು ಮಾತನಾಡಿ, ನ್ಯಾಯಬೆಲೆ ಅಂಗಡಿಕಾರರು ಇನ್ಮುಂದೆ ಗ್ಯಾರಂಟಿ ಸಮಿತಿ ನಿರ್ವಹಣೆಯಲ್ಲಿ ಕಾರ್ಯನಿರ್ವಹಿಸುತ್ತೀರಿ. ಹಾಗಾಗಿ ತಾವು ಸರ್ಕಾರದ ಸುತ್ತೋಲೆ ಪ್ರಕಾರ ಕೆಲಸ ಮಾಡಿ, ಜೊತೆಗೆ ಪಡಿತದಾರರಿಗೆ ಇನ್ನಷ್ಟು ಉತ್ತಮ ಸೇವೆ ಒದಗಿಸುವಂತ ಕೆಲಸ ನಿಮ್ಮಿಂದಾಗಬೇಕು ಎಂದರು.
ಅನ್ನಭಾಗ್ಯ ಅಂತಕ್ಕಂಥ ಯೋಜನೆ ಕೂಡ ಆ ಐದು ಗ್ಯಾರಂಟಿಯಲ್ಲಿ ಬರ್ತಕ್ಕಂಥದ್ದು. ಅದಕ್ಕೆ ಆ ಸಮಿತಿ ಕೂಡ ನಿಮ್ಮನ್ನ ಇನ್ಮೇಲೆ ನಿರ್ವಹಣೆ ಮಾಡ್ತದೆ. ನಿರ್ವಹಣೆ ಮಾಡ್ತದಪ್ಪ ಅಂತಂದ್ರೆ ಸಲಹೆ ಸೂಚನೆಗಳನ್ನು ಕೊಡ್ತಾ ಹೋಗ್ತಾರೆ. ನಿಮ್ಗೆ ಯಾವ ರೀತಿ ಹಂಚಬೇಕು, ಎಷ್ಟು ದಿನ ಹಂಚಬೇಕು, ಏ ಇದೇನು ಹೊಸದ್ ಹೇಳಕತ್ತಾರಪ್ಪ ಇವ್ರು, ನಾವು ಬಾರಿಕಾಲ ಮಾಡ್ಕೊಂತ ಬಂದೆವು ಅಂತ ಕೆಲವೊಂದು ಮಂದಿ ತಲೆ ಹಾಕ.
ಇನ್ನು ಸರಸ್ವತಿ ಪೀರಾಪುರ್, ಶಂಕರಗೌಡ ಪಾಟೀಲ್, ಶಿವಶಂಕರಗೌಡ ಹಿರೇಗೌಡ್ ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಶಶಿಧರ್ ಕಮಚ್ಗಿ ಶಿರಸ್ತೆದಾರರು, ಎಸ್ ಎ ಗುಮಂತಿಮಠ್, ಮಲ್ಲನಗೌಡ ಪಾಟೀಲ್, ನ್ಯಾಯಬೆಲೆ ವರ್ತಕರು ಸಂಘ ಅಧ್ಯಕ್ಷರು ಇದ್ದರು. ಒಟ್ಟಿನಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಒಳಗೊಂಡ ಈ ನ್ಯಾಯಬೆಲೆ ಅಂಗಡಿಗಳು ಸರಿಯಾದ ನಿರ್ವಹಣೆ ಇಲ್ಲದೆ ಅಪರಾತಪರ ಮಾಡಿ ಹಲವು ಆರೋಪಗಳಿಗೆ ತುತ್ತಾಗಿ ಹೋಗುತ್ತಿದ್ದರು. ಆದರೆ ಈಗ ಗ್ಯಾರಂಟಿ ಸದಸ್ಯರು ಬಂದ ನಂತರ ನ್ಯಾಯಬೆಲೆ ಅಂಗಡಿಕಾರರು ಸರಿಯಾಗಿ ಕಾರ್ಯನಿರ್ವಹಿಸುತ್ತಾರಾ ಕಾದು ನೋಡಬೇಕಾಗಿದೆ. Suraj Risaldar, news desk, Tsunami T V, Muddebihal.